ನೋಡಿ ಫ್ರೆಂಡ್ಸ್, ಇಲ್ಲೊಂದು ಕರುಗಳಿದೆ, ಹೋರಿ ಕರುಗಳು, ಹಳ್ಳಿ ಕರು, ಸಾಕಾಗೈತೆ. ಬನ್ನಿ, ಅವರು ಸಾಕಿರೋ ಹತ್ರ ಇಲ್ಲೇ ಇದ್ರೆ ಕೇಳುವ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ಯಾವೂರು?
ಸರ್ ಮೈಸೂರು ಕುಂಬಾರಕೊಪ್ಪಲು.
ಮೈಸೂರು ಕುಂಬಾರಕೊಪ್ಪಲು. ಸರ್ ನಿಮ್ಮ ನೇಮು?
ರಾಜು ಅಂತ.
ಸರ್ ಯಾವಾಗಿಂದ ಸಾಕಿದ್ದೀರಾ?
ಸರ್ ನಾವು ನಮ್ಮ ತಾತನ ಕಾಲದಿಂದನೂ ಸಾಕ್ತಿದ್ದಾರೆ, ಇವಾಗ ನಾವು ಸಾಕ್ತಾ ಇದೀವಿ.
ಹೌದಾ?
ಹಾಂ.
ಸರ್ ಇದೇನೋ ಸೇಲ್ ಮಾಡೋದು ಉಂಟಾ, ಕೊಡೋದು ಉಂಟಾ?
ಹೌದು ಸರ್, ಸೇಲ್ ಮಾಡ್ತೀವಿ.
ಏನು ರೇಟ್ ಹೇಳ್ತೀರಾ ಸರ್ ಇದಕ್ಕೆ?
ಸರ್ 1.60 ಹೇಳ್ತಾ ಇದ್ದೀನಿ.
1.60 ಸರ್, ಹೆಚ್ಚು ಕಡಿಮೆ ಏನಾರ?
ಸರ್ ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ.
ನೋಡಿ ಗೈಸ್, ಯಾರು ತಗೊಳ್ಳೋದಿತ್ತು ಅಂದರೆ ರೈತರು ಇಷ್ಟ ಆಗಿದ್ರೆ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತೆ, ಬಂದು ತಗೋಬೋದು. ಮಸ್ತಾಗಿದೆ ಮಾತ್ರ ನೋಡಿ. ಸರ್ ಇವೆಲ್ಲ ನಿಮ್ಮವೇನ ಕರುಗಳು?
ಹೌದು ಸರ್ ನಮ್ಮವೇ.
ಎಲ್ಲ?
ಅದು ನಮ್ಮ ಫ್ರೆಂಡವು.
ಸರ್ ಅವು ಬಂದರೆ?
ಅವು ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ನೋಡಿ ಗೈಸ್, ಇವು ಬಂದರೆ ಕೂಡ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತೆ, ನೋಡ್ತಿರ್ಬೋದು. ನೋಡಿ ಎಲ್ಲ ಯಾವ ರೀತಿ ಇದೆ ಅಂತ. ನೋಡಿ ಆ ಕಡೆ ಫೈನಲ್ ಸಖತ್ತಾಗಿದೆ. ಸೊ ಬನ್ನಿ, ಅವ್ರ ನಂಬರ್ ಕೂಡ ಇಲ್ಲಿ ಕರಡೆ ಹಾಕಿರ್ತೀನಿ. ಸರ್ ಹಂಗೆ ನಂಬರೇ ಬಿಡಿ ನಿಮ್ಮದು.
9538931257.
ನೋಡಿ ಗೈಸ್, ನಂಬರ್ ಕೂಡ ಹಾಕಿದ್ದಾರೆ, ಇವರಿಗೆ ಕಾಲ್ ಮಾಡ್ಕೊಂಡ್ ಬರ್ಬೋದು. ಕುಂಬಾರಕೊಪ್ಪಲು ಸೂರ್ಯ ಬೇಕ್ರಿ ಹತ್ರ ಇವ್ರದ್ದು ಲೊಕೇಟ್ ಆಗಿರೋದು. ಕುಂಬಾರಕೊಪ್ಪಲು ಕೇಳಿದ್ರೆ ಯಾರು ಯಾರು ಕೇಳಿದ್ರು ಬಂದು ಕೇಳಿದ್ರೆ ಹೇಳ್ತಾರೆ.
ಹಾಂ, ಕುಂಬಾರಕೊಪ್ಪಲು ಅಂದರೆ ಸಾಕು sir.
So thank you.
Thank you sir.